ಶ್ರೀ ಜಗದ್ಗುರು ಪ್ರಸಿ ಪಂಚಾಚಾರ್ಯ ಪ್ರಸಿದ್ಧಂತು ಶ್ರೀ ಲಿಂಗೈಕ್ಯ ಎಸ್ ಆರ್ ಕಾಶ್ಯಪ್ನವರ ಪ್ರತಿಷ್ಠಾನ ಇಲ್ಕಲ್ ಇದರ ಅಡಿಯಲ್ಲಿ ಇಪ್ಪತ್ತ್ಮೂರನೇ ಪುಣ್ಯಸ್ಮರಣೆಯ ಸಮಾರಂಭ ಲಿಂಗೈಕೆ ಎಸ್ ಆರ್ ಕಾಶ್ಯಪ್ನವರ್ ಮಾಜಿ ಸಚಿವರು ನನ್ನ ತಂದೆಯವರು ಆದಂಥ ಅವರ ಒಂದು ಇಪ್ಪತ್ತ್ ಮೂರನೇ ಪುಣ್ಯಸ್ಮರಣೆಯ ಕಾರ್ಯಕ್ರಮ ಇದೇ ತಿಂಗಳು ಇಪ್ಪತ್ತೆರಡರಂದು ಜೂನ್ ಇಪ್ಪತ್ತೆರಡರಂದು ಇವತ್ತು ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಧಿಕೃತವಾಗಿ ಇಪ್ಪತ್ತ್ಮೂರನೇ ತಾರೀಕು ಅವರ ಒಂದು ಪುಣ್ಯಸ್ಮರಣೆಯ ಸಮಾರಂಭ ಈ ನಾಡಿನ ಈ ಪ್ರಪಂಚದ ಜಗದ್ಗುರುಗಳಾದಂಥ ಶ್ರೀಮದ್ ಕಾಶಿ ಜಗದ್ಗುರುಗಳು ಹಾಗೂ ಶ್ರೀಮದ್ ಶ್ರೀಶೈಲ್ ಜಗದ್ಗುರುಗಳು ಹಾಗೂ ಶ್ರೀಮದ್ ಉಜ್ಜಯಿನಿಯ ಪೀಠದ ಜಗದ್ಗುರುಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಈ ನಾಡಿನ ಎಲ್ಲ ಹರಗುರು ಚರಮೂರ್ತಿಗಳ ಒಂದು ನೇತೃತ್ವದಲ್ಲಿ ಮತ್ತು ಈ ನಾಡಿನ ಅನೇಕ ಜನಪ್ರತಿನಿಧಿಗಳ ಒಂದು ಅತಿಥಿಯ ಸಹಯೋಗದೊಂದಿಗೆ ಈ ಒಂದು ಪುಣ್ಯ ಸಮ್ಮೆ ಸ್ಮರಣೆ ಕಾರ್ಯಕ್ರಮ ಕಳೆದ ಇಪ್ಪತ್ತ್ಮೂರು ವರ್ಷಗಳ ಹತ್ರ ನಿರಂತರವಾಗಿ ನಡೆದು ಬಂದಿದೆ ಲಿಂಗೈಕ ಎಸ್ ಆರ್ ಕಾಶ್ಯಪ್ನವರ ಒಂದು ಸ್ಮಾರಕ ಪ್ರತಿಷ್ಠಾನದ ಅಡಿಯಲ್ಲಿ ಇವತ್ತು ಅನೇಕ ಈ ನಾಡಿನ ವಿದ್ಯಾರ್ಥಿಗಳಿಗೆ ಮತ್ತು ಬಡ ಕುಟುಂಬಗಳಿಗೆ ಅನೇಕ ಸಹಾಯಸ್ಥವನ್ನು ಮಾಡ್ತಾ ಬಂದಿರುವಂಥ ಈ ಒಂದು ಪ್ರತಿಷ್ಠಾನದ ಅಡಿಯಲ್ಲಿ ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮ ಕೂಡ ನಡೀತಾ ಇದೆ ಅದರ ಜೊತೆಗೆ ಪ್ರತಿ ವರ್ಷ ನಮ್ಮ ಹುಣಗುಂದ್ ಮತಕ್ಷೇತ್ರದ ಹುಣಗುಂದ್ ಹಾಗೂ ಇಲಕಲ್ ತಾಲೂಕಿನ ಏನು ಅವಳಿ ತಾಲೂಕಿನ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವು ಪ್ರತಿಭಾ ಪುರಸ್ಕಾರವನ್ನು ಕೂಡ ಏರ್ಪಡಿಸ್ತೇವೆ ಏನು ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳ ಒಂದು ಪ್ರತಿಭಾ ಪುರಸ್ಕಾರ ಕೂಡ ಇಪ್ಪತ್ತೆರಡರಂದು ಈ ನಾಡಿನ ಹೆಸರಾಂತ ಪೂಜ್ಯರಾದಂಥ ನಮ್ಮ ಶ್ರೀ ಶ್ರೀಮಠದ ಶ್ರೀ ಶ್ರೀ ಗುರುಮಾಂತ ಸ್ವಾಮಿಗಳ ಒಂದು ಸಾನ್ನಿಧ್ಯದಲ್ಲಿ ಮತ್ತು ಬಸವಲಿಂಗ ತೀರ್ಥ ಮಾಸ್ವಾಮಿಗಳ ನೇತೃತ್ವದಲ್ಲಿ ಮತ್ತು ನಮ್ಮ ಇಲಕಲ್ಲಿನ ಸಜ್ಜಾದಿನಸಿದರಾದಂಥ ಹಜರ ಸೈಯ್ಯ ಮುರ್ತುಜಾ ಖಾದ್ರಿ ಒಂದು ಪೂಜ್ಯರ ಒಂದು ಫೈಸಲ್ ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಇವತ್ತು ನಡೀತಾ ಇದೆ ಅದಕ್ಕೆ ನಾಡಿನ ಎಲ್ಲ ನಮ್ಮ ಕಾಶ್ಯಪ್ನವರ ಕುಟುಂಬದ ಅಭಿಮಾನಿಗಳಿಗೆ ಮತ್ತು ವಿಶೇಷವಾಗಿ ನಮ್ಮ ತಂದೆಯವರ ಸ್ನೇಹಿತರಿಗೆ ಬಂಧು ಬಳಗದವರಿಗೆ ಮತ್ತು ವಿಶೇಷವಾಗಿ ಹುಣಗುನ್ ಮತಕ್ಷೇತ್ರದ ಸರ್ವ ಎಲ್ಲರಿಗೂ ಕೂಡ ನಾನು ವಿನಂತಿಸಿಕೊಳ್ಳುತ್ತೇನೆ ಈ ಕಾರ್ಯಕ್ರಮದಲ್ಲಿ ತಾವು ಇಪ್ಪತ್ತೆರಡರಂದು ಇಳಕಲ್ನಲ್ಲಿ ಅನುಭವ ಮಂಟಪದಲ್ಲಿ ನಡೀತಿರುವಂಥ ಒಂದು ಪ್ರತಿಭಾ ಪುರಸ್ಕಾರ ಸಮಾರಂಭ ಮತ್ತು ಇಪ್ಪತ್ತ್ಮೂರನೇ ತಾರೀಕಿಗೆ ಶ್ರೀ ಜಗದ್ಗುರು ಪಂಚಾಚಾರ್ಯರ ಒಂದು ದಿವ್ಯ ಸಾನಿಧ್ಯದಲ್ಲಿ ನಾಡಿನ ಎಲ್ಲ ಹರಗುರು ಚರಮೂರ್ತಿಗಳ ಒಂದು ಸಾನ್ನಿಧ್ಯದಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಅವ್ರಿಗೆ ಅವರ ಹುಟ್ಟು ಗ್ರಾಮದಲ್ಲಿ ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮ ಇವತ್ತು ನಡೀತಾ ಇದೆ ಅದಕ್ಕೆ ತಾವೆಲ್ಲರೂ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂಥೇಳಿ ನಾನು ಎಸ್ ಆರ್ ಕೆ ಪ್ರತಿಷ್ಠಾನದ ಅಧ್ಯಕ್ಷನಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೋತೀನಿ ಎಲ್ಲರಿಗೂ ನಮಸ್ಕಾರ